ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಸೊ PM kisan 20ನೇ ಕಂತಿನ ಹಣಕ್ಕಾಗಿ ಯಾವೆಲ್ಲ ರೈತರು ಸೊ ಕಾತರದಿಂದ ಕಾಯ್ತಿದ್ದೀರಾ ಅಂತವ್ರಿಗೆ ರಾಜ್ಯ ಸಾರಿ ಕೇಂದ್ರ ಸರ್ಕಾರ ಮತ್ತೆ ಬಂದ್ಬಿಟ್ಟು ಮೋದಿಜಿ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟವ್ರೆ. ಸೊ 20ನೇ ಕಂತಿನ PM Kisan installment amount ನಿಮ್ಗೂ ಕೂಡ ಬೀಳ್ಬೇಕು ಅಂತಂದ್ರೆ ಒಂದು ಹೊಸ ಲಿಸ್ಟ್ ನು ಬಿಡುಗಡೆ ಮಾಡವ್ರೆ. ಸೊ ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಹೆಸರಿದ್ರು ನಿಮ್ಗೂ ಕೂಡ PM kisan 20ನೇ ಇನ್ಸ್ಟಾಲ್ಮೆಂಟ್ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಸೊ ಆ ಒಂದು ಹೊಸ ಲಿಸ್ಟ್ ಅಲ್ಲಿ ಬಿಟ್ಟಿರ್ತಕ್ಕಂಥ ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಹೆಸರು ಇಲ್ಲ ಅಂತಂದ್ರೆ ಸೊ ನಿಮ್ಗೆ ಅಮೌಂಟ್ ಬೀಳಲ್ಲ. ಸೊ ಆ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತಾನು ಹೇಳ್ಕೊಡ್ತೀನಿ. ಸೊ 20ನೇ ಕಂತಿನ ಹಣ ಈ PM kisan ಯಾವಾಗ ಎಲ್ಲ ರೈತರ ಖಾತೆಗೆ ಕ್ರೆಡಿಟ್ ಆಗುತ್ತೆ ಅಂತ ನಿಮ್ಗೆ ಹೇಳ್ಕೊಡ್ತೀವಿ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲ್, ಫಸ್ಟ್ ನಿಮ್ಮ ಒಂದು ಫೋನ್ ಅಲ್ಲಿ ಗೂಗಲ್ ಬ್ರೌಸರ್ ನ ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ಬ್ರೌಸರ್ ನ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಈ ಒಂದು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ PM kisan ಅಂತೇಳಿ ನೀವು ಅಲ್ಲಿ ಟೈಪ್ ನ ಮಾಡ್ಕೊಂಡು ಸೊ ಅದ್ರ ಮೇಲೆ ನೀವು ಸರ್ಚ್ ಬಾರ್ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ PM kisan ಅಂತೇಳಿ. ಸೊ ಫಸ್ಟ್ ನೇ ವೆಬ್ಸೈಟ್ ಶೋ ಆಗ್ತಿದೆ ಅಲ್ವಾ? ಸೊ ಇದ್ರ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ನ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನಿಲ್ಲ, ಸಿಂಪಲ್ ಆಗಿ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ನ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ನಿಮ್ ಅಂದ್ರೆ 20ನೇ ಕಂತಿನ ಇನ್ಸ್ಟಾಲ್ಮೆಂಟ್ ಅಮೌಂಟ್ ನಿಮ್ ಕ್ರೆಡಿಟ್ ಆಗ್ಬೇಕು ಅಂದ್ರೆ ಸೊ ಬೆನಿಫಿಷರಿ ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಹೆಸರು ಇರ್ಬೇಕಾಗುತ್ತೆ ಅಂತ ಆಗ್ಲೇ ಹೇಳಿದೆ. ಸೊ ಅದನ್ನ ಹೆಂಗ್ ಚೆಕ್ ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಇಲ್ಲಿ ಕೆಳಗಡೆ ಬೆನಿಫಿಷರಿ ಲಿಸ್ಟ್ ಅಂತ ಶೋ ಆಯ್ತೈತೆ ಅಲ್ವಾ? ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಆ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬೆನಿಫಿಷರಿ ಲಿಸ್ಟ್ ಅಲ್ಲಿ ಅಂದ್ರೆ ಹೊಸ ಲಿಸ್ಟ್ ಬಿಡುಗಡೆ ಮಾಡೋರಲ್ವಾ, ಅದರಲ್ಲಿ ನಿಮ್ಮ ಒಂದು ಹೆಸರು ಚೆಕ್ ಮಾಡ್ಬೇಕು. ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಐತೆ ಅಂತ ನೋಡ್ಬೇಕು ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಅಂತ ಶೋ ಆಗ್ತಿದೆ ಅಲ್ವಾ? ಸೊ ಅಲ್ಲಿ ಬಂದ್ಬಿಟ್ಟು ಕರ್ನಾಟಕನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾವು ಕನ್ನಡಿಗರು, ಕರ್ನಾಟಕದವರು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಡಿಸ್ಟ್ರಿಕ್ಟ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಜಿಲ್ಲೆ ಯಾವ್ದೈತೆ ಅಂತ ಹೇಳಿ ಸೊ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು sub district. So sub district ಅಂತಂದ್ರೆ ನಿಮ್ಮ ಒಂದು ತಾಲೂಕು. ಸೊ ಈ ಒಂದು ತಾಲೂಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ತಾಲೂಕ್ನ, ಈ ತಾಲೂಕಲ್ಲ, ನಿಮ್ಮ ಒಂದು ತಾಲೂಕು ಯಾವ್ದು ಬರುತ್ತೆ ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಬ್ಲಾಕ್. ಸೊ ಬ್ಲಾಕ್ ಮೀನ್ಸ್ ಬಂದ್ಬಿಟ್ಟು ಇಲ್ಲಿ ಬ್ಲಾಕ್ ಅಂದ್ರೆ ಏನಪ್ಪಾ ಅಂದ್ರೆ ನೀವು ಮತದಾನ ಮಾಡ್ತೀರಲ್ವಾ, ಸೊ ನಿಮ್ಮ ಒಂದು ಮತಕ್ಷೇತ್ರ ಯಾವ್ದು ಬರುತ್ತೆ ಅಂತ ಹೇಳಿ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ select village. So select village ಬಂದ್ಬಿಟ್ಟು ನಿಮ್ಮ ಒಂದು ಊರು, ನಿಮ್ಮ ಒಂದು ಗ್ರಾಮ, ಸೊ ನಿಮ್ಮ ಒಂದು ಹಳ್ಳಿ ಯಾವ್ದೈತನೋ ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಗೆಟ್ ರಿಪೋರ್ಟ್ ಅಂತೇಳಿ ಶೋ ಐತೈತೆ ಅಲ್ವಾ? ಸೊ ಈ ಒಂದು ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಮ ಒಂದು ಊರಲ್ಲಿ ಇರ್ತಕ್ಕಂತ ಎಲ್ಲಾ ಲಿಸ್ಟ್, ಎಲ್ಲ ಒಂದು ಫಾರ್ಮರ್ಸ್ ನೇಮ್ಸ್ ಇಲ್ಲಿ ಶೋ ಆಗುತ್ತೆ. ಸೊ ಎಲ್ರಿಗೂ ಅಂತಂದ್ರೆ, ಸೊ ಯಾರೆಲ್ಲ ಇ ಕೆವೈಸಿ ನ ಮಾಡಿರ್ತಾರೆ, ಸೊ ಅಂತವ್ರಿಗೆ ಇಲ್ಲಿ ಶೋ ಆಗುತ್ತೆ. ಯಾರೆಲ್ಲ 20 ಇನ್ಸ್ಟಾಲ್ಮೆಂಟ್ ಅಮೌಂಟ್ ಗೆ ನೀವು ಎಲಿಜಿಬಲ್ ಇದ್ದೀರಾ, ಸೊ ಅಂತವ್ರಿಗಷ್ಟೇ ಇಲ್ಲಿ ನೇಮ್ ಶೋ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಎಲ್ಲ 1ರಿಂದ 7 ತನಕ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಊರಲ್ಲಿ ಎಷ್ಟು ಜನ ಇರ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದ್ರೆ ಮಾತ್ರ ನಿಮ್ಗೆ 20ನೇ ಕಂತಿನ PM kisan 20ನೇ ಕಂತಿನ ಹಣಕ್ಕೆ ನೀವು ಎಲಿಜಿಬಲ್ ಇದ್ರೆ ಸೊ ಬರುತ್ತೆ ಅಂತೇಳಿ ಅರ್ಥ. ಅಕಸ್ಮಾತ್ ಇದ್ರಲ್ಲಿ ಏನಾದ್ರೂ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲಪ್ಪ ಅಂತಂದ್ರೆ ಸೊ ಬ್ಯಾಕ್ ಬರ್ಬೇಕು. ಸೊ ಬ್ಯಾಕ್ ಬಂದ್ಬಿಟ್ಟು eKYC. So eKYC ನ ಮಾಡ್ಕೋಬೇಕಾಗುತ್ತೆ. ಸಿಂಪಲ್, ಆಧಾರ್ ಕಾರ್ಡ್ ನಂಬರ್ ಹಾಕಿ, ಸೊ OTP ಬರುತ್ತೆ. ನಿಮ್ಮೊಂದು ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ ಆಧಾರ್ ಕಾರ್ಡ್ ಅಲ್ಲಿ, ಸೊ ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. OTP ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ರೆ ಸೊ eKYC done ಆಗ್ಬಿಡುತ್ತೆ. ಸೊ ಡನ್ ಆದ ನಂತರ ಆ ಒಂದು ಲಿಸ್ಟ್ ಅಲ್ಲಿ ನೇಮ್, ಅಂದ್ರೆ ಅಲ್ಲಿ ಲಿಸ್ಟ್ ಅಲ್ಲಿ ನೇಮ್ ಶೋ ಆಗುತ್ತೆ. ಆಗ ನೀವು 20th installment amount ಗೆ PM ಕಿಸಾನ್ಗೆ ನೀವು ಎಲಿಜಿಬಲ್ ಇರ್ತೀರ ಅಂತೇಳಿ ಅಲ್ಲಿ ಶೋ ಆಗುತ್ತೆ, ಎಲಿಜಿಬಲ್ ಇದ್ದೀರ ಅಂತ ಅರ್ಥ. ಈಗ PM kisan 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಂದ್ರೆ, ಸೊ ಬಂದ್ಬಿಟ್ಟು ಜುಲೈ ಫಸ್ಟ್ನೇ ವೀಕ್ ಅಲ್ಲೇ ಬರೋ ಸಾಧ್ಯತೆ ಜಾಸ್ತಿ ಐತೆ. ಜುಲೈ 20ನೇ, ಸಾರಿ, ಜುಲೈ ಫಸ್ಟ್ ವೀಕ್ ಅಲ್ಲೇ ಬರುತ್ತೆ ಅಂತೇಳಿ ಹೇಳವ್ರೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿ.